ಮಹಾಮಹಿಮ ಕೈವಲ್ಯಪತಿ ನೀನು, ಏನು ಬಲ್ಲೆನು ನಾನು, ನೆರೆಸು ಜ್ಞಾನ ಮೂರ್ತಿ ನೀನು, ನಿನ್ನ ಸಮಾನರುಂಟೇ ದೇವ, ರಕ್ಷಿಸೋ ನಮ್ಮನವರತ. ಎಲ್ಲ ಮಠದಲ್ಲಿ ಉಡಿ ತುಂಬಿಸ್ಕೊಳಕ್ ಬಂದಿದ್ದೀರಿ, ಕೆಲವರು ಅವ್ರಿಗೆ ಆರೈಸಕ್ ಬಂದಿದ್ದೀರಿ, ಕೆಲವರು ಹುಟ್ಟು ಹಬ್ಬದ ಶುಭಾಶಯಗಳನ್ನ ಕೋರೋದಕ್ಕೆ ಬಂದಿರಿ. ಚಳಿ ಬಹಳ ಆಗ್ತೈತೆ, ಬೇಗ ಬೇಗ ಕಾರ್ಯಕ್ರಮ ಮುಗಿಸೋಣ ಅಂತ ಗುರುಗಳು ಹೇಳಿದ್ದಾರೆ. ಮಠಕ್ಕೆ ಬಂದ್ಮೇಲೆ ಶಿವನಾಮ ಹೇಳಲಿಲ್ಲ ಅಂತಂದ್ರೆ ಉಪಯೋಗ ಆಗಲ್ಲ. ನಾನು ಎರಡೇ ಎರಡು ಶಿವನಾಮ ಓಂ ನಮಃ ಶಿವಾಯ ಹೇಳ್ತೀನಿ, ಎಲ್ಲರೂ ಸಾಮೂಹಿಕವಾಗಿ ಹೇಳ್ಬೇಕು. ಹೇಳ್ತೀರಲ್ಲ? ಅಲ್ಲೆಲ್ಲ ಹೆಣ್ಮಕ್ಳು, ನನಗೇನು ಹಾಡು ಬರಲ್ಲ, ಓಂ ನಮಃ ಶಿವಾಯ ಹೇಳ್ತೀನಿ. ಶಿವನಾಮವನ್ನ ಹೆಂಗ್ ಬೇಕಂಗೆ ಹಾಡ್ಬೋದು, ಭಕ್ತಿಯಿಂದ ಹಾಡ್ಬೇಕು. ಶಿವಾಯ ನಮಃ. ಎಲ್ಲರನ್ನ ಭಕ್ತಿಯಿಂದ ಹಾಡ್ಬೇಕು. ಶಿವಾಯ ನಮಃ, ಶಿವಾಯ ನಮಃ. ಇಲ್ಲಿ ಯಾರ್ಯಾರೆಲ್ಲ ಉಡಿ ತುಂಬಿಸ್ಕೊಂಡಿದ್ದಾರೆ ಅವರೆಲ್ಲರ ಸಂಕಲ್ಪ ಈಡೇರ್ಬೇಕು, ಈ ಮಠ ಅಭಿವೃದ್ಧಿ ಆಗ್ಬೇಕು. ಈ ಮಠವನ್ನ ನಂಬಿಕೊಂಡು ಯಾರ್ಯಾರು ಬಂದಿದ್ದಾರೆ ಅವರೆಲ್ಲರಿಗೆ ದೇವರ ಕೃಪೆ ಆಗಬೇಕು ಅಂತಂದ್ಬಿಟ್ಟು ಒಬ್ಬರಿಗೆ ಹಿತ ಬಯಸಿ ನಾವು ಧ್ಯಾನ ಮಾಡೋದು, ಜಪ ಮಾಡೋದು, ಹೌದಲ್ಲ? ಹಾಗಾಗಿ ಜೋರಾಗಿ ಹೇಳ್ಬೇಕು. ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ. ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಶಿವಾಯ ನಮಃ,
ಶಿವಾಯ ನಮಃ,
ಶಿವಾಯ ನಮಃ,
ಶಿವಾಯ ನಮಃ,
ಶಿವಾಯ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಹರಾಯ ನಮಃ, ಹರಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ. ತಾನು ಉಣ್ಣದ ಪರರಿಗೂ ಇಕ್ಕದ ಧನ ಇದ್ಯಾತಕ್ಕೆ? ಮಾನಹೀನನಾಗಿ ಬಾಳುವ ಮನುಜನೇತಕ್ಕೆ? ಜ್ಞಾನವಿಲ್ಲದೆ ನೂರು ಕಾಲ ಬದುಕಲೇತಕ್ಕೆ? ಸನ್ನೆಯರಿತು ನಡೆಯದಿರುವ ಸತಿಯು ಏತಕ್ಕೆ? ಪ್ರೀತಿ ಇಲ್ಲದೆ ಎಡೆಯಲಿಕ್ಕಿದ ಅನ್ನವೇತಕ್ಕೆ? ಇಲ್ಲದೆ ಮಲೆತು ನಡೆಯುವ ಮಕ್ಕಳೇತಕ್ಕೆ? ಮನ್ನಣೆಯಿಂದ ನಡೆಸದಿರುವ ದೊರೆಯು ಏತಕ್ಕೆ? ಸೋತು ಹೆಣ್ಣಿಗೆ ಹೆದರಿ ನಡೆಯುವ ಪುರುಷನೇ ಎಂಬ ಕನಕದ.